ನಿಮ್ಮ ಹೆಸರಪ್ಪ?
ಆರ್ ಮುನಿಯಪ್ಪ.
ಆರ್ ಮುನಿಯಪ್ಪ ಅಂತೇಳಿ. ಎಲ್ಲಿಂದ ಬರ್ತಾ ಇದ್ದೀರಪ್ಪ?
ಗೋವಿಂದರಾಜ ನಗರ.
ಗೋವಿಂದರಾಜ ನಗರದಲ್ಲಿ. ಓಕೆ, ಏನ್ ಎಷ್ಟು ದಿನ ಥೆರಪಿ ತಗೊಂಡ್ರಿಪ್ಪ ಈ ಥೆರಪಿಯನ್ನ?
ಆಗಲೇ ಎಂಟು ದಿನ.
ಎಂಟು ದಿನ. ಏನ್ ಪ್ರಾಬ್ಲಮ್ ಇತ್ತಪ್ಪ ನಿಮಗೆ?
ಆ ಮೊಣಕಾಲು ನೋವಿತ್ತು.
ಹಾ ಹಾ.
ಆ ಕಾಲುಗಳು ಉರಿ ಬರೋದು.
ಓಕೆಪ್ಪ.
ವೆರಿಕೋಸು.
ಹಾ ಹಾ ಓಕೆಪ್ಪ ವೆರಿಕೋಸು ಎಷ್ಟು ವರ್ಷದಿಂದ ಇತ್ತಪ್ಪ ನಿಮಗೆ ನಲ್ವತ್ತು ನಲ್ವತ್ತು ವರ್ಷದಿಂದ ಇದೆಯಪ್ಪ.
ಅದು ಅದು ನಲವತ್ತು ವರ್ಷದಿಂದ ಇದೆ.
ಓಕೆ, ಬ್ಯಾಂಡೇಜ್ ಹಾಕೊಳ್ತಾ ಇದ್ರಿ ಮುಂಚೆ ಕಟ್ಕೊಳ್ತಾ ಇದ್ರಿ, ಬಟ್ಟೆನ ಕಟ್ತಾ ಇದ್ರಿ.
ಹೌದು
ಇವಾಗ ಅದನ್ನ ಕಟ್ತಾ ಇದ್ದೀರಾ ಹೇಗೆಪ್ಪ?
ಹಾ, ಈಗ ಗಾಯ ಇರೋದ್ರಿಂದ ಮನ್ಗವಾಗ ಒಳ್ಳಾಡೋವಾಗ ಏನಾದ್ರು ಇದಾದ್ರೆ ತಿರ್ಗಿ ಏನಾದ್ರು ಪ್ರಾಬ್ಲಮ್ ಆಗುತ್ತೆ ಅಂತ ಕಟ್ಟೋದು
ಟಚ್ ಆಗುತ್ತೆ. ಸಪ್ಟಿಕ್ ಆಗ್ಬಿಡುತ್ತೆ ಕಟ್ತಿಲ್ಲ ಓಕೆ, ಅದು ಬಿಟ್ರೆ ಇಲ್ಲಿ ಇವಾಗ ಕಾಲುಗಳು ಪಾದ ನೋವುಗಳೆಲ್ಲ ಬರ್ತಾ ಇತ್ತು ವೆರಿಕೋಸ್ ಇರೋದ್ರಿಂದ, ಅದು ಹೇಗೆ ಅನಿಸ್ತಾ ಇದೆಪ್ಪ ನಿಮಗೆ ಪರವಾಗಿಲ್ಲ, ಚೇಂಜಸ್ ಗೊತ್ತಾಗಿದೆಯಾ ಮತ್ತೆ ನೋವುಗಳೆಲ್ಲ ಹೇಗಿದೆಪ್ಪ?
ಈಗ ಪರವಾಗಿಲ್ಲ ಹಾ
ಕಾ ನೋವುಗಳು ಬರೋದು ಕಾಲು ಎಳ್ತೆಲ್ಲ ಬರ್ತಾ ಇತ್ತಲ್ಲ ಅದೆಲ್ಲ
ಆ ಆ ನರಸು ಇಟ್ಕೊಳೋದು ಲೂಸ್ ಆಗಿದೆ.
ಲೂಸ್ ಆಗಿದೆ. ಓಕೆ.
ಪರವಾಗಿಲ್ಲ ಗಾಯ ಪರವಾಗಿಲ್ಲ ಈಗ
ಗಾಯ ಇತ್ತು, ಗಾಯನೂ ಕೂಡ ಒಂದು ಸ್ವಲ್ಪ ಡ್ರೈ ಆಗಿದೆ. ಹ್ಮ್ ಫಸ್ಟು ಇಲ್ಲೆಲ್ಲ ತುಂಬ ಗಾಯ ಇತ್ತು ಅಲ್ಲ,
ಬಾಯಿ ವಾಸಿ ಆಗ್ತಾ ಇದೆಯಲ್ಲಪ್ಪ
ಅಯ್ಯೋ ಈಗ ಟ್ರೈ ಆಗ್ತಾ ಇದೆ.
ಅದೆಲ್ಲ ಇವಾಗ ಡ್ರೈ ಆಗಿದೆ. ಹ್ಮ್.
ನೋಡು.
ಕಲರು ಚೇಂಜ್ ಆಗಿದೆ ಅಬ್ಸರ್ವ್ ಮಾಡುತ್ತಲ್ಲ
ಈ-
ಕಾಲ್ದು ಕಲರು ಸಹ ಚೇಂಜ್ ಆಗಿದೆ ಅಬ್ಸರ್ವ್ ಮಾಡಿದ್ರಪ್ಪ ಸ್ಕಿನ್ ಕಲರ್ ಖುಷಿನಾ ಏನಕ್ಕೆ ಪರ್ಚೇಸ್ ಮಾಡ್ತಾ ಇದ್ದೀರಾ ಮಿಷಿನ್ ಅನ್ನ ಏನಕ್ಕೆ ಮಾಡ್ತಾ ಇದ್ದೀರಾ ಪರ್ಚೇಸ್ ಇದು
ಹೌದೌದು ಇದು ಇದಕ್ಕೋಸ್ಕರ ಈ ಸೊಂಟ ನೋವು, ಬೆನ್ನು ಮನೆಗೆ ಏನಾದ್ರು ಯಾ- ತಲೆನೋವು ಏನಾದ್ರು ಇತ್ತು ಅಂದ್ರೆ ಅದಕ್ಕೆ ಮನೆಯವರಿಗೆಲ್ಲ ಯೂಸ್ ಆಗುತ್ತೆ ಅನ್ನೋದಕ್ಕೋಸ್ಕರ ಮಾಡ್ತಾ ಇರೋದು.
ಹಾ. ಎಲ್ಲ
ನಾವು ಯೂಸ್ ಮಾಡಿ ಮನೆಯವರು ಯೂಸ್ ಮಾಡ್ಕೊಬೋದು.
ಹಾ
ಖುಷಿ ಆಯ್ತಪ್ಪ ಮಿಷಿನಿಂದ ಏನ್ ಹೇಳ ಏನ್ ಹೇಳಕ್ ಬರ್ತೀರಾ?
ಖುಷಿ ಆಯ್ತು, ಖುಷಿ ಆಯ್ತು.
ಪರವಾಗಿಲ್ವಾ ಯೂಸ್ ಮಾಡಿ
ಆ, ಪರವಾಗಿಲ್ಲ ಮಾಡ್ಬೋದು. ಆ, ಏನ್ ತಾಪತ್ರ ಇಲ್ಲ
ಓಕೆ ತಾಪತ್ರೆ.
ನಾವು ನಿಮ್ಗೆ ಏನಾದ್ರು ಫೋರ್ಸ್ ಮಾಡಿದ್ವಾ ತಗೊಳ್ಳೇಬೇಕು ಅಂತ ಹಾ ನೀವಾಗಿ ಇಷ್ಟಪಟ್ಟು ನಿಮ್ಗೆ ಚೇಂಜಸ್ ಗೊತ್ತು ನೀವು ತಗೋತಾ ಇದ್ದೀರಾ ಅಲ್ವಾ ಓಕೆ thank you.
ಅವೆಲ್ಲ ಏನಿಲ್ಲ ನಾವಾಗ ನಾವು ತಗೊಳ್ತಾ ಇರೋದು ಹಾ ಅಷ್ಟೇ.